ಹಾಸನಾಂಬೆ ದೇವಿಯ ಈ ಒಂದು ತಾಯಿಯ ಆಶೀರ್ವಾದವನ್ನು ಪಡೆದು ತಾಯಿಯ ದರ್ಶನವನ್ನು ಪಡೀತಾ ಇರತಕ್ಕಂಥ ನಾಡಿನ ಲಕ್ಷಾಂತರ ಜನತೆ ಹಾಗೂ ಈ ಒಂದು ತಾಯಿಯ ಬಗ್ಗೆ ಇಡೀ ನಾಡಿನ ಜನತೆಗೆ ತಾಯಿಯ ಒಂದು ಶಕ್ತಿಯ ಬಗ್ಗೆ ತಮ್ಮೆಲ್ಲರ ಒಂದು ಮಾಧ್ಯಮದ ಮುಖಾಂತರ ಪ್ರತಿನಿತ್ಯ ನಾಡಿನ ಜನತೆಗೆ ಆಶೀರ್ವಾದವನ್ನ ಪಡೆಯತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಮಾಧ್ಯಮದ ಸ್ನೇಹಿತರು ಕಳೆದ ನಾಲ್ಕೈದು ದಿವಸಗಳಿಂದ ನಿಮ್ಮದೇ ಆದಂತ ಒಂದು ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ. ನಾಡಿನ ಜನತೆಗೆ ಮತ್ತು ನಮ್ಮ ಮಾಧ್ಯಮದ ಮಿತ್ರರಿಗೆ ಆ ತಾಯಿಯ ಸಂಪೂರ್ಣ ಆಶೀರ್ವಾದ, ನಾಡಿನಲ್ಲಿ ನೆಮ್ಮದಿಯ ಬದುಕನ್ನ ಪ್ರತಿ ಕುಟುಂಬಗಳು ಕಾಣಬೇಕು ಅಂತಕ್ಕಂಥದ್ದು ಎಲ್ಲರ ಅಭಿಲಾಷೆ ಏನಿದೆ. ಅದರ ಜೊತೆಗೆ ಇನ್ನು ಮೂರು ದಿನಗಳಲ್ಲಿ ದೀಪಾವಳಿ ಹಬ್ಬವನ್ನ ನಾವೆಲ್ಲರೂ ಏನು ಆಚರಣೆ ಮಾಡ್ತೀವಿ, ಪ್ರತಿ ಕುಟುಂಬದ ಒಂದು ಬೆಳಕನ್ನ ಭಗವಂತನ ಎಲ್ಲರಿಗೂ ಕೊಡಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ದೀಪಾವಳಿಯ ಒಂದು ವಿಶೇಷ ಹಬ್ಬವನ್ನು ನಾವೆಲ್ಲ ಏನು ಆಚರಣೆ ಮಾಡ್ತಾ ಇದ್ದೇವೆ. ತಮ್ಮೆಲ್ಲರಿಗೆ ಪ್ರಥಮವಾಗಿ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಅಡ್ವಾನ್ಸ್ ಆಗಿ ನಾನು ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೇನೆ. ಈ ದರ್ಶನದ ಕಾರ್ಯಕ್ರಮದಲ್ಲಿ, ಸಿದ್ದೇಶ್ವರ ಸ್ವಾಮಿಯ ದರ್ಶನದ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಒಂದು ಪಕ್ಷದ ನನ್ನ ಎಲ್ಲ ಆತ್ಮೀಯ ಶಾಸಕ ಮಿತ್ರರುಗಳ ಜೊತೆಗೂಡಿ ಸ್ವರೂಪವರ ಒಂದು ನಾಯಕತ್ವದಲ್ಲಿ ನಾವೆಲ್ಲರೂ ಇವತ್ತು ದೇವರ ದರ್ಶನವನ್ನು ಪಡೆದಿದ್ದೇವೆ. ಪ್ರಥಮವಾಗಿ ಮತ್ತೊಂದು ನನ್ನ ಅಭಿನಂದನೆ ಜಿಲ್ಲಾ ಆಡಳಿತ ವರ್ಗದಲ್ಲಿ ಬಹುಶಃ ಈ ಬಾರಿ ಒಂದು ಶಿಸ್ತುಬದ್ಧವಾದಂತಹ ರೀತಿಯಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬ ಭಕ್ತರಿಗೂ ಒಂದು ಉತ್ತಮವಾದ ರೀತಿಯ ದರ್ಶನ ದೊರಕತಕ್ಕಂಥದ್ದಷ್ಟೇ ಅಲ್ಲ, ಕೆಲವು ಮೂಲಭೂತ ಸೌಕರ್ಯಗಳನ್ನು ಅವರೆಲ್ಲರಿಗೆ ಕೊಡತಕ್ಕಂಥ ವಿಷಯದಲ್ಲಿ ಜಿಲ್ಲಾಡಳಿತ ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಸಹೋದರಿ lathakumari ಅವರ ಒಂದು ಮುಖಂಡತ್ವದಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ಇವತ್ತಿನ ಈ ಒಂದು ಹದಿಮೂರು ದಿನಗಳ ಎಸ್ ಪಿ ಪೊಲೀಸ್ ವರಿಷ್ಠಾಧಿಕಾರಿಗಳಿರ್ಬೋದು, ಎಲ್ಲ ಅಧಿಕಾರಿಗಳು, ನಮ್ಮ ಜಿಲ್ಲೆಯ ಒಟ್ಟಾರೆ ಆಡಳಿತ ವರ್ಗ ತುಂಬಾ ಉತ್ತಮವಾದಂತ ರೀತಿಯಲ್ಲಿ ಭಕ್ತರಿಗೆ ಒಂದು ಯಾವುದೇ ರೀತಿಯ ಅಸಹನೆಗೆ ಅವಕಾಶ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಏನು ಒಂದು ತಾಯಿಯ ದರ್ಶನಕ್ಕೆ ಅವಕಾಶಗಳನ್ನ ಈ ಬಾರಿ ಶಿಸ್ತುಬದ್ಧವಾಗಿ ಕಲ್ಪಿಸಿದ್ರಿ. ಆಡಳಿತ ವರ್ಗಕ್ಕೂ ನಾನು ನನ್ನ ವೈಯಕ್ತಿಕವಾಗಿ ನಾಡಿನ ಜನತೆ ಭಕ್ತರ ಪರವಾಗಿ ಅವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ನಾಡಿನ ಸರ್ಕಾರದ ಪ್ರಮುಖ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಹಲವಾರು ಮಂತ್ರಿಗಳು ಈ ಒಂದು ತಾಯಿಯ ದರ್ಶನವನ್ನ ಪಡೆದು ಇಲ್ಲಿ ತಮ್ಮ ಮಾಧ್ಯಮದ ಸ್ನೇಹಿತರ ಮುಂದೆ ಹಲವಾರು ರೀತಿಯಲ್ಲಿ ನಾಡಿನ ಜನತೆಯ ಪರವಾಗಿ ಮಾತನಾಡಿರ್ತಕ್ಕಂಥದ್ದೇನಿದೆ ಅವರುಗಳಿಗೂ ಅಭಿನಂದಿಸ್ತೀನಿ. ಆದರೆ ಆ ಮಾತಿನಲ್ಲಿರ್ತಕ್ಕಂಥ ಒಂದು ಬದ್ಧತೆಗಳು ಕೃತಿಯಲ್ಲಿ ಪ್ರಾಮಾಣಿಕವಾಗಿ ಆಡಳಿತವನ್ನು ನಡೆಸ್ತಕ್ಕಂಥ ಎಲ್ಲರಿಗೂ ನಾನು ಮನವಿ ಮಾಡ್ತಕ್ಕಂಥದ್ದು ತಾಯಿಯ ಒಂದು ಆಶೀರ್ವಾದ ಅವರೆಲ್ಲರಿಗೂ ಒಂದು ಸದ್ಬುದ್ಧಿಯನ್ನು ಕೊಟ್ಟು ಆಡಳಿತ ನಡೆಸ್ತಕ್ಕಂಥವ್ರಿಗೆ ಜನತೆಯ ಸಮಸ್ಯೆಗಳಿಗೆ ಪ್ರಾಮಾಣಿಕವಾದಂತಹ ಪರಿಹಾರಗಳು, ವಿಶೇಷವಾಗಿ ನಮ್ಮ ರೈತರು ಈ ವರ್ಷ ಮಳೆ ಸುಭಿಕ್ಷವಾಗಿ ಆಗಿದೆ, ಮಳೆ ಸಾಕಪ್ಪ ಅಂತಕ್ಕಂಥ ರೀತಿಯ ಒಂದು ಮಳೆ ಆಗಿದ್ರು ಎಲ್ಲ ಒಂದ್ ಕಡೆ ಉತ್ತರ ಕರ್ನಾಟಕ ಭಾಗದಲ್ಲಿ ಹಾಗೂ ನಮ್ಮ ಚಿಕ್ಕಮಗಳೂರು ಭಾಗದಲ್ಲೂ ಸಹ ತುಂಬಾ ನಮ್ಮ ರೈತರು ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ಅದು ಕೇವಲ ಘೋಷಣೆ ಆಗಬಾರದು. ನಮ್ಮ ರೈತರು, ನಾನು ತಾಯಿಗೆ ಬೇಡ್ಕೊಳ್ತಕ್ಕಂಥದ್ದು, ಸಿದ್ದೇಶ್ವರಿಗೆ ಬೇಡ್ಕೊಳ್ತಕ್ಕಂಥದ್ದು, ಯಾವುದೇ ರೀತಿಯಲ್ಲೂ ಆ ಕುಟುಂಬಗಳು ಈ ಒಂದು ಮಳೆಯ ಅನಾಹುತಗಳಲ್ಲಿ ಬೆಳೆಯ ನಷ್ಟಕ್ಕೊಳಗಾಗಿ ಹಿಂದೆ ನಾವೇನು ಹಲವಾರು ರೀತಿಯ ಆತ್ಮಹತ್ಯೆಗಳನ್ನು ಕಾಣ್ತಾ ಇದ್ವು, ಅದಾಗಬಾರದು. ಆ ತಾಯಿಯ ಒಂದು ಸಂಪೂರ್ಣ ಆಶೀರ್ವಾದ, ಒಂದು ಶಕ್ತಿ ನಮ್ಮ ರೈತ ಬಂಧುಗಳಿಗೆ ದೊರಕಲಿ, ಸರ್ಕಾರವು ಉತ್ತಮದ ರೀತಿಯಲ್ಲಿ ಕೆಲಸವನ್ನು ಮಾಡ್ಲಿ ಅಂತಕ್ಕಂಥ, ತಾಯಿ ಎಲ್ಲರಿಗೂ ಸದ್ಬುದ್ಧಿಯನ್ನು ಕೊಡ್ಲಿ ಅಂತಕ್ಕಂಥ ಪ್ರಾರ್ಥನೆ ಸಲ್ಲಿಸಿ.
ಅಣ್ಣ ಅಣ್ಣ ಒಂಚೂರು ಸೈಡ್ ಅಣ್ಣ, ಜಯಂತಣ್ಣ ಒಂಚೂರು, ಭೋಜನ ಸರ್ ಒಂಚೂರು ಹಿಂದೆ ಸರ್, ಭೋಜನ ಸರ್ ಸ್ವಲ್ಪ ಹಿಂದೆ ಸರ್, ಸರ್ ಸ್ವಲ್ಪ ಹಿಂದೆ ಬನ್ನಿ ಸರ್.
ಭೋಜನ ಭೋಜನ ಸರ್ ಹಿಂದೆ.
ವೈವಸ್ವತಮನ್ವಂತರೇ ಜಂಬೂದ್ವೀಪೇ ಭರತಖಂಡೇ ಅದ್ಯಾಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನ ಪ್ರಭಾದೇಶ ಸಂವತ್ಸರಾಣಾಂ ಮಧ್ಯೆ ಶ್ರೀ ವಿಶ್ವಾವಸನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ಶರದೃತौ ಆಶ್ವೀಜಮಾಸೆ ಕೃಷ್ಣಪಕ್ಷೇ ದಶಮ್ಯಾಂ ಶೇಷವಾಸರವಾಸರಸ್ತು ಶುಭಾಕಿಂಧೋ ಭಾರ್ಗವಾಸರಯುಕ್ತಾಯಾಂ ಶುಭನಕ್ಷತ್ರ ಶುಭಯೋಗ ಶುಭಕರಣಗಳ ವಿಶೇಷ ವಿಶಿಷ್ಟಾಯಾಂ ಶುಭತಿಥೌ ಯಜಮಾನಸ್ವಾಕ್ತ ಸಮಸ್ತ ದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಯ ಯಜಮಾನಸ್ವಾಕ್ತ ಪೂರ್ವಾಭಾದ್ರ ನಕ್ಷತ್ರ ಕುಂಭರಾಶಿ ಜಾತಸ್ಯ ದೇವಿ ಗೌರನಾಮಧೇಯಸ್ಯ ರೇವತಿ ನಕ್ಷತ್ರ ಮೀನರಾಶಿ ಜಾತಸ್ಯ ಚಂದ್ರಮನಾಮಧೇಯಸ್ಯ ಯಜಮಾನಸ್ಯ ಧರ್ಮಕಾಂತ ಆರಿದ್ರಾ ನಕ್ಷತ್ರ ಕುಮಾರ ಆರಿದ್ರಾ ನಕ್ಷತ್ರ ಮಿಥುನ ರಾಶಿ ಜಾತಸ್ಯ ಕುಮಾರಸ್ವಾಮಿ ನಾಮಧೇಯಸ್ಯ ಧರ್ಮಕಾಂತ ನಿಖಿಲ್ ಕುಮಾರ್ ನಾಮಧೇಯಸ್ಯ ನಕ್ಷ ಅನುರಾಧನ ಪೂರ್ವಾಭಾದ್ರ ನಕ್ಷತ್ರ ಕುಂಭರಾಶಿ ಜಾತಸ್ಯ ತಾತವರ್ಧೆ ತಸ್ಯ ಯಜಮಾನಸ್ವ ತಸ್ಯ ಯಜಮಾನಸ್ವಾಕ್ತ ರೇವತಿ ನಕ್ಷತ್ರ ರೇವತಿ ನಾಮ್ನ್ಯಃ ಅಭ್ಯಾಂ ದೇವನಾಮಧೇಯಸ್ಯ ಭರಣಿ ನಕ್ಷತ್ರ ಮೇಷರಾಶಿ ಜಾತಸ್ಯ ಅಸ್ಯ ಕುಟುಂಬರ್ಗಸ್ಯ ಕ್ಷೇಮಸ್ಥೈರ್ಯ ವಿಜಯೀರ್ಯಾಯುರಾರೋಗ್ಯೈಶ್ವರಾಭಿವೃದ್ಧ್ಯರ್ಥಂ ಧರ್ಮಾದಿ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಇಷ್ಟಕಾಮ್ಯಾರ್ಥ ಫಲಸಿದ್ಧ್ಯರ್ಥಂ ವಿಶೇಷೇಣ ಮಹಾಗಣಪತಿ ದೇವತಾ ಪ್ರಸಾದ ಸಿದ್ಧ್ಯರ್ಥಂ ಶ್ರೀ
ಅಣ್ಣ ಒಂಚೂರು ಕ್ಯಾಮ್ರಾ ಡೌನ್, ಕ್ಯಾಮ್ರಾ ಡೌನ್ ಅಣ್ಣ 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 thanks ಅಣ್ಣ.
ವಾಸಣ್ಣ ವಾಸಣ್ಣ ಹಿಂದೆ ಬನ್ನಿ ವಾಸಣ್ಣ.
ಅಣ್ಣ ಒಂಚೂರು ಹಿಂದೆ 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 ಅಣ್ಣ ಒಂಚೂರು ಹಿಂದೆ ಅಣ್ಣ ಅಣ್ಣ ಕ್ಯಾಮ್ರಾ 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 ಅಣ್ಣ ಕಿಶೋರಣ್ಣ ಕ್ಯಾಮ್ರಾ ಅಣ್ಣ ಕಿಶೋರಣ್ಣ.
ವಾಸಣ್ಣ ವಾಸಣ್ಣ ವಾಸಣ್ಣ.
ಶತಮಾನಂ ಭವತಿ ಶತಾಯು ಉಪೇಂದ್ರ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತೆ.